ಮುನಿರತ್ನ ಅವರು ಇಷ್ಟೆಲ್ಲ ಮಾಡಿದ್ದಾರೆ ಅಂದ್ರೆ ಇಲ್ಲಿವರೆಗೂ ಆರ್ ಅಶೋಕ್ ಅವರು, ಕುಮಾರಸ್ವಾಮಿ ಅವರು ಅವರನ್ನ ಸಮರ್ಥನೆನೇ ಮಾಡ್ಕೋತಾ ಇದ್ದಾರೆ. ಇವರು ಮಾಡಿದ್ದು ತಪ್ಪು ಅಂತ ಎಲ್ಲೂ ಕೂಡ ಒಂದು ಮಾತಾಡಿದ್ದು ನೋ ನಾನು ನೋಡಿಲ್ಲ. ಏನಾದರೂ ಮಾತಾಡಿದ್ರೆ ತಾವು ನಮಗೆ ತೋರಿಸ್ಕೊಡಿ ದಯವಿಟ್ಟು. ಈಗ ಇವರು ಮುನಿರತ್ನ ಅವರು ಭ್ರಷ್ಟಾಚಾರಿ ಅನ್ನೋದು ಎಲ್ಲರಿಗೂ ಗೊತ್ತಿತ್ತು. ಕಳಪೆ ಕೆಲಸ ಮಾಡ್ತಾರೆ, ಇವರ ಮನೆಯಲ್ಲೇನೆ B B M P bill ಬರೀತಾರೆ, ಇವೆಲ್ಲವೂ ಕೂಡ ಗೊತ್ತಿತ್ತು. ಮೊನ್ನೆ ಒಬ್ಬ ಗಾರ್ಬೇಜ್ ಕಾಂಟ್ರಾಕ್ಟರ್ ಹತ್ರ ಮೂವತ್ತು ಲಕ್ಷ ಲಂಚ ಕೇಳಿ ಸಿಕ್ಕಾಕೊಂಡಿದ್ದು ನೋಡಿದ್ದೇವೆ. ಆದರೆ ಈಗ ಮುಂದುವರೆದು ಇವರು ಒಂದು ವ್ಯವಸ್ಥಿತವಾದಂತಹ ಹನಿ ಟ್ರ್ಯಾಪು ಮಾಫಿಯಾ ನಡೆಸ್ತಾ ಇದ್ರು ಅನ್ನುವಂಥ ಆಘಾತಕಾರಿ ಸಂಗತಿ ಹೊರಗೆ ಬಂದಿದೆ. ಅದರಲ್ಲಿ ಅದರಲ್ಲಿ ಹೆಣ್ಣು ಮಕ್ಕಳನ್ನ ಉಪಯೋಗಿಸ್ಕೊಂಡು ಫಸ್ಟು ಕೆಲವು ಸರ್ಕಾರಿ ಅಧಿಕಾರಿಗಳನ್ನೇ ಹನಿ ಟ್ರ್ಯಾಪ್ ಮಾಡಿ, ಆ ಅಧಿಕಾರಿಗಳನ್ನ ಉಪಯೋಗಿಸ್ಕೊಂಡು ಕೆಲವು ರಾಜಕಾರಣಿಗಳನ್ನು ಕೂಡ ಹನಿ ಟ್ರ್ಯಾಪ್ ಮಾಡಿ ಅದರಿಂದ ವಿಕೃತ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಪಡ್ಕೊಳ್ಳೋದು ಅಷ್ಟೇ ಅಲ್ಲದೆ ಅದನ್ನ ಅವರನ್ನ ರಾಜಕೀಯವಾಗಿ ಮತ್ತು ಅಧಿಕಾರ ದುರುಪಯೋಗಕ್ಕೆ ಅವ್ರನ್ನೆಲ್ಲ ಬಗ್ಗಿಸ್ಕೊಳ್ತಾ ಇದ್ರು ಅಂತ. ಇದರಲ್ಲಿ ಇನ್ನೂ ಆಘಾತಕಾರಿ ಅಂದ್ರೆ ಮುಂದುವರೆದು ಉದ್ದೇಶಪೂರ್ವಕವಾಗಿ ಏಡ್ಸ್ ರೋಗ ಇದೆ ಅಂತ ಗೊತ್ತಿರೋ ಅಂತವ್ರನ್ನೇ ಕರ್ಕೊಂಡು ಬಂದು ಅವ್ರ ಕಡೆಯಿಂದ ಹನಿ ಟ್ರ್ಯಾಪ್ ಮಾಡಿಸಿ ಆ ಬೇರೆಯವರೆಗೂ ಕೂಡ ಏಡ್ಸ್ ರೋಗವನ್ನ ಹರಡಿಸಿದ್ದಾರೆ ಅನ್ನುವಂಥ ಸಂಗತಿಗಳು ಕೂಡ ದೂರುಗಳಿಂದ ಇವತ್ತು ಬಂದಿದೆ. ದೂರು ಕೊಟ್ಟಿರೋದು ಯಾರು? ಬಿಜೆಪಿ ಮಹಿಳಾ ಮೋರ್ಚಾ ಕಾರ್ಯಕರ್ತೆ, ಒಬ್ಬ ಸಂತ್ರಸ್ತೆ. ಅಷ್ಟೇ ಅಲ್ಲದೆ ಯಾರಾದ್ರೂ ಇವರ ಈ ಎಲ್ಲ ಯೋಜನೆಗಳಿಗೆ ಬಗ್ಗಲಿಲ್ಲ ಅಂತ ಹೇಳಿದ್ರೆ ಅವರಿಗೆ ಕುಡಿಯೋ ನೀರಿನಲ್ಲಿ ಮಾತ್ರೆಯನ್ನ ಹಾಕಿ ಅಮಲು ಬರೋ ಹಂಗೆ ಮಾಡಿ ಅವ್ರನ್ನ ಬೇರೆ ಜಾಗಕ್ಕೆ, ಅಮಲು ಬಂದಾಗ ಬೇರೆ ಜಾಗಕ್ಕೆ ಕರ್ಕೊಂಡೋಗಿ ಬಟ್ಟೆ ಬಿಚ್ಚಾಕಿ ನಗ್ನ ಫೋಟೋಗಳನ್ನ ತೆಗೆಸಿ ಅವರನ್ನ ಬ್ಲ್ಯಾಕ್ ಮೇಲ್ ಮಾಡುವಂತಹದ್ದು, ಪೊಲೀಸ್ ಅಧಿಕಾರಿಗಳನ್ನ ಬೇರೆ ಇಲಾಖೆ ಅಧಿಕಾರಿಗಳನ್ನ ಅವ್ರದ್ದು ಹನಿ ಟ್ರ್ಯಾಪ್ ಮಾಡಿ ವಿಡಿಯೋವನ್ನ ಕ್ಯಾಪ್ಚರ್ ಮಾಡಿ ಅವರನ್ನ ಬ್ಲ್ಯಾಕ್ ಮೇಲ್ ಮಾಡಿ ಅವ್ರ ಕಡೆಯಿಂದ ಕೆಲಸ ಮಾಡುವಂತದ್ದು, ಸಂತ್ರಸ್ತರನ್ನ ಕರ್ಕೊಂಡು ಬರೋದಕ್ಕೆ ಕರ್ಕೊಂಡು ಹೋಗೋದಕ್ಕೆ ವಿಕ್ಟಿಮ್ಗಳನ್ನ ಪೊಲೀಸ್ ಹೊಯ್ಸಳ ವ್ಯಾನನ್ನ ಬಳಕೆ ಮಾಡಿದ್ದಾರೆ.
ಫೈನ್ పెట్టೋದ್ರಲ್ಲಿ.
ಅಂದ್ರೆ ಅಲ್ಲಿಗೆ ಪೊಲೀಸ್ ಅಧಿಕಾರಿಗಳನ್ನು ಕೂಡ ಇವರು ಬ್ಲ್ಯಾಕ್ ಮೇಲ್ ಮಾಡಿದ್ದಾರೆ. ಇಷ್ಟೆಲ್ಲಾ ಸಂಗತಿಗಳು ಕೂಡ ಆರೋಪಗಳು ಬಂದಿದ್ದಾವೆ. ಇಷ್ಟಾದರೂ ಕೂಡ ಬಿಜೆಪಿಯವರು ಇಲ್ಲಿವರೆಗೂ ನನಗಿರೋ ಮಾಹಿತಿ ಪ್ರಕಾರ ಇವ್ರ ಮೇಲೆ ಆಕ್ಷನ್ ತಗೊಂಡಿಲ್ಲ. ಈಗೇನಾಗಿದೆ ಲೇಟೆಸ್ಟ್ ಮಾಹಿತಿ ನನಗೆ ಗೊತ್ತಿಲ್ಲ. ಆದ್ರೆ ಕುಮಾರಸ್ವಾಮಿ ಅವರು ಇದನ್ನ ಖಂಡನೆ ಮಾಡಿದ್ದಾರಾ? ಆರ್ ಅಶೋಕ್ ಅವರು ಇದನ್ನ ಖಂಡನೆ ಮಾಡಿದ್ದಾರಾ?
ಬಿಜೆಪಿ ಮಹಿಳಾ ಕಾರ್ಯಕರ್ತರ ಮೇಲೆ ಅತ್ಯಾಚಾರ ಮಾಡಿ ರೇಪ್ ಮಾಡಿದ್ರು ಕೂಡ ಅವರೆಲ್ಲ ಬಾಯಿ ಮುಚ್ಕೊಂಡಿದ್ದಾರೆ ಅಂತ ಹೇಳಿದ್ರೆ ಅವರ ಕುಮ್ಮಕ್ಕು ಇಲ್ಲದೆ ಇದು ನಡೆಯುತ್ತಾ? ಅವರ ಸಪೋರ್ಟ್ ಇಲ್ಲದೆ ಇದೆಲ್ಲ ನಡೆಯುತ್ತಾ? ಒಂದು ಕಡೆ ದಲಿತರ ಅವಹೇಳನ, ಇನ್ನೊಂದು ಕಡೆ ಒಕ್ಕಲಿಗರಿಗೆ ಅವಮಾನ, ಮತ್ತೊಂದು ಕಡೆ ಮಹಿಳೆಯರನ್ನ, ಪೊಲೀಸ್ ಅಧಿಕಾರಿಗಳನ್ನ, ಬೇರೆ ಅಧಿಕಾರಿಗಳ ರೇಪು, ಬ್ಲ್ಯಾಕ್ ಮೇಲು, ಹನಿ ಟ್ರ್ಯಾಪ್ ಇಷ್ಟೆಲ್ಲ ಆಗ್ತಾ ಇದ್ರು ಕೂಡ ಬಿಜೆಪಿಯವರು ಆರ್ ಅಶೋಕರಾಗ್ಲಿ ಕುಮಾರಸ್ವಾಮಿ ಅವರಾಗ್ಲಿ ನಾಚಿಕೆ ಮಾನ ಮರ್ಯಾದೆ ಇಲ್ಲದೆ ಅವ್ರ ಪರವಾಗಿ ನಿಂತಿದ್ದಾರೆ ಅಂತ ಹೇಳಿದ್ರೆ ಅವ್ರ ಸಪೋರ್ಟ್ ಇಲ್ಲದೆ ಇದೆಲ್ಲ ನಡೆಯುತ್ತಾ? ಇದೇ ಪ್ರಶ್ನೆಯನ್ನ ಇವತ್ತು ನಾನು ಕೇಳ್ತಾ ಇದ್ದೇನೆ. ಬಹುಶಃ ರಂಗನಾಥ್ ಅವರು ಕೂಡ ನಿಮ್ಗೆ ಅದೇ ಪ್ರಶ್ನೆಯನ್ನ ಕೇಳಿದ್ದಾರೆ. ಇದು ಸರಿಯಾದ ಪ್ರಶ್ನೆ ಅಂತ ನಾನು ಇವತ್ತು ಬಿಜೆಪಿಯವರು ಜೆ ಡಿ ಎಸ್ನವರು ಇಬ್ಬರು ಸೇರ್ಕೊಂಡು ಸುಳ್ಳುಗಳನ್ನ ಹೇಳಿ ಹೇಳಿ ಸುಳ್ಳುಗಳನ್ನೇ ಸತ್ಯ ಮಾಡಿ ಜನಗಳ ಅಟೆನ್ಷನ್ ಅನ್ನ ಡೈವರ್ಟ್ ಮಾಡ್ತಾ ಇದ್ದಾರೆ. ಇದರ ವಿರುದ್ಧ ನಾವು ಅಗ್ರೆಸಿವ್ ಆಗಿ ರಾಜಕೀಯವಾಗಿ ನಾವು ಫೈಟ್ ಮಾಡಬೇಕು. ಇಲ್ಲ ಅಂತ ಹೇಳಿದ್ರೆ ಜನ ಸತ್ಯ ಸುಳ್ಳುನ ನಡುವೆ ಜನ ಮರಳೋ ಜಾತ್ರೆ ಮರಳೋ ಅನ್ನೋ ರೀತಿಯಲ್ಲಿ ಸತ್ಯಕ್ಕೂ ಸುಳ್ಳಿಗೂ ವ್ಯತ್ಯಾಸನೇ ಗೊತ್ತಿಲ್ಲದೆ ಆಗುವಂತ ಪರಿಸ್ಥಿತಿ ಇದೆ. ಹಾಗಾಗಿ ನಾವೆಲ್ಲರೂ ಕೂಡ ನಮ್ಮ ಸಮುದಾಯದ ಹಿತದಿಂದ ಅಗ್ರೆಸಿವ್ ಆಗಿ ಪೊಲಿಟಿಕಲ್ ಆಗಿ ತಗೊಳ್ಕೊಳ್ಬ ತೆಗೆದುಕೊಳ್ಬೇಕು ಇದನ್ನ. ಹಾಗೂ ಈ ಮುನಿರತ್ನ ಅಂತ ಅವರು ನಮ್ಮ ಸಮಾಜವನ್ನ ಅವಹೇಳನ ಮಾಡಿರೋ ವಿಷಯದಲ್ಲಿ ಮತ್ತು ಆಘಾತಕಾರಿಯಾಗಿ ಮಹಿಳೆಯರನ್ನ ರೇಪ್ ಮಾಡಿ ಅದೇ ಮಹಿಳೆಯರನ್ನ ಬಳಸ್ಕೊಂಡು ಅವರನ್ನೇ ಬಿಟ್ಟು ಬೇರೆಯವರನ್ನೂ ಕೂಡ ಸೆಕ್ಸ್ ಅಲ್ಲಿ ಟ್ರ್ಯಾಪ್ ಮಾಡಿ ಅವರನ್ನ ಬ್ಲ್ಯಾಕ್ ಮೇಲ್ ಮಾಡ್ತಾ ಇರುವಂತ ಪ್ರಕರಣ ಬಂದಿರೋದ್ರಿಂದ ಇವೆಲ್ಲವೂ ಕೂಡ ಒಂದು ಎಸ್ ಐ ಟಿ ತನಿಖೆ ಆಗಬೇಕು. ಇದು ಕೇವಲ ಭ್ರಷ್ಟಾಚಾರ ಅಷ್ಟೇ ಅಲ್ಲ, ಒಕ್ಕಲಿಗರನ್ನ ದಲಿತರನ್ನ ಅವಹೇಳನ ಮಾಡಿರೋದು ಅಷ್ಟೇ ಅಲ್ಲ, ಇವತ್ತು ಒಂದು ರ್ಯಾಕೆಟ್, ಮಾಫಿಯಾ ರ್ಯಾಕೆಟ್ ಅನ್ನ ನಡೆಸ್ತಾ ಇದ್ದಾರೆ ಅವರು. ಹಾಗಾಗಿ ಇದನ್ನ ಎಲ್ಲ ಸತ್ಯ ಹೊರಗೆ ಬರಬೇಕಾದ್ರೆ ಒಂದು ಎಸ್ ಐ ಟಿ ತನಿಖೆ ಆಗಬೇಕು ಅನ್ನುವಂತ ವಿಷಯಗಳನ್ನ ನಾವು ಚರ್ಚೆ ಮಾಡಿದ್ದೇವೆ. ಇದನ್ನೆಲ್ಲ ಮಾನ್ಯ ಮುಖ್ಯಮಂತ್ರಿಗಳಿಗೂ ಕೂಡ ಭೇಟಿ ಮಾಡಿ ಅವರ ಗಮನಕ್ಕೂ ತೆಗೆದುಕೊಂಡು ಬಂದು ಅವರನ್ನು ಮನವಿ ಮಾಡಿದ್ದೇವೆ. ಒಟ್ಟಾರೆ ತಪ್ಪು ಮಾಡಿರೋರಿಗೆ ಶಿಕ್ಷೆ ಆಗ್ಬೇಕಂದ್ರೆ ಒಳ್ಳೆ ತನಿಖೆ ಆಗ್ಬೇಕು, ಸತ್ಯ ಹೊರಗಡೆ ಬರಬೇಕು. ಯಾರೇ ತಪ್ಪು ಮಾಡಿದ್ರು ಕೂಡ ಜನಕ್ಕೆ ಅದೆಲ್ಲ ವಿಷಯ ಮನವರಿಕೆ ಆಗ್ಬೇಕು.